Hi hello, welcome back to Sheethal Vas YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಕೃಷ್ಣ ಜನ್ಮಾಷ್ಟಮಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯೋಗಿ ತುಂಬ ದಿನ ಆದಮೇಲೆ ನನ್ನ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾಳೆ. ತುಂಬ ಜನ ಕೂಡ ಕಾಣಿಸ್ಕೊತಾರೆ. ಪೂರ್ತಿ ವೀಡಿಯೋ ನೋಡಿ.
ಒಳಗ್ ನಿಲ್ಸ್ತಾವ್ರ ಕಣ, ತಿರ್ಗ್ಸ್. ವಾ, ಅಲ್ಲಿ ಶ್ರಾವಣಿಗ್ ಬಾಯ್ ಮಾಡು. ಶ್ರಾವಣಿ ಬಾಯ್ ಬಾಯ್. ಕಿಶನ್ ನನಗ್ ಬಾಯ್ ಮಾಡು.
ನಾವು ಅಲ್ಲಿಂದ ಹೊರಟು, ನಾನು ಗಾಡೀಲಿ ಹೋಗೋಕ್ಕಾಗಲ್ಲ ಇವಾಗ ಪಾಪನ ಕರ್ಕೊಂಡು ಅಂತ ಹೇಳಿ ಯೋಗಿ ಕ್ಲಾಸ್ ಮುಗಿಸ್ಕೊಂಡು ಹಂಗೆ ನನ್ನ ಪಿಕ್ ಮಾಡೋಕ್ಕೆ ಅಂತ ಬಂದ್ಲು. ಆಮೇಲೆ ಅರುಣ ಬಂದು ಜಾಯ್ನ್ ಆಗ್ತೀನಿ, ನೀವು ಹೋಗಿರಿ ಅಂತ ಹೇಳಿದ್ರು. ಅವರು ಡ್ಯೂಟಿ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿದರು. ಕಾವ್ಯ ಕೂಡ ಹಾಗೆ ಬರ್ತೀನಿ ಅಂದ್ಲು. ಸೊ ನಾನು ಯೋಗಿ ಇಬ್ಬರು, ಅವಳು ಆ್ಯಕ್ಚುಲಿ 3 o'clockಗೆ ಬಂದಿದ್ಲು. ಪಾಪು ಜೊತೆ ಆಟ ಆಡ್ಕೊಂಡು ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ 4, 4:30 ಮಾಡಿದ್ವಿ. ಅಲ್ಲಿಗೆ ಆಲ್ಮೋಸ್ಟ್ 4:35 ಆಗಿಬಿಟ್ಟಿತ್ತು. ಆ್ಯಂಡ್ ತೇಜು ಕೂಡ ಇವಾಗ ವ್ಲಾಗ್ ಮಾಡ್ತಿರೋದ್ರಿಂದ ಅವಳು ಸ್ಟಾರ್ಟ್ ಮಾಡ್ತಾಯಿದ್ಲು. ಆ್ಯಂಡ್ ಹೋಗಿದ ತಕ್ಷಣ ಅವ್ರ ಸುಬ್ಬಿ ಒಂದು ಸಲ ಬಗ್ಲಿದ್ಲು. ನನ್ನ ಮಗ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೆ ಸೌಂಡ್ ಅಂದರೆ ಆಗಲ್ಲ, ತುಂಬ ಹೆದ್ರ್ಕೊತಾನೆ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವನು ಆರಾಮಾಗಿ ಇದ್ದ. ಆಮೇಲೆ ಇವಾಗ ಆಚೆ ಎಲ್ಲಾದರೂ ಹೋದರೆ ಮೊದಲಿನ ಥರ ಇರ್ತಾಯಿಲ್ಲ ಅವನು, ತುಂಬ ಆಟ ಮಾಡ್ತಾನೆ, ಅಮ್ಮನೇ ಬೇಕು ಅಂತ ಇದು ಮಾಡ್ತಾನೆ. ಸೊ ಆಟ ಆಡಿಸ್ಕೊಂಡು ಅಲ್ಲಿ ಯೋಗಿ ಕೂತ್ಕೊಂಡಿದ್ಲು ಕಾವ್ಯ ಬರೋ ತನಕ.
ನೋಡಿ, ನನ್ನ ಮಗನಿಗೆ ಎಷ್ಟು ದುಡ್ಡು ಕೊಟ್ಟು ಆಟ ಸಾಮಾನು ಕೊಡ್ಸಿದ್ರು, ಕೊನೆಗೆ ಎಲ್ಲರೂ ಬಂದಾಗ
ತಟ್ಟೆ ಚೊಂಬು ಲೋಟ. ಅಮ್ಮ ಹೆಂಗೆ ಹೆಂಗೆ ಪಾಪುನಿ ಕೇಳೋದು ಅಮ್ಮ ತಾಯಿ.
ಅಲ್ಲ. ಹೋಗಿ ಮಾತಾಡ್ಸು ಮಗ್ನೆ, ಹೋಗಿ ಮಾತಾಡ್ಸು ಅದನ್ನ. ಹಾಯ್ ಸುಬ್ಬಿ ಏನು, ಹಾಯ್ ಸುಬ್ಬಿ, ಹಾಯ್ ಮಾಡು ಸುಬ್ಬಿಗೆ. ಅವಳು ನೋಡಿ ಏನ್ ಸೀರಿಯಸ್ ಆಗಿ ನೋಡ್ತಾವಳೆ. ಸಾಕು ಸಾಕು, ಹತ್ರ ಹೋಗ್ಬೇಡ, ನಿಂಗೆ ಭಯ ಆಯ್ತದೆ.
ರಾತ್ರಿ ಹೊತ್ತು ಬೆಚ್ಚಬಿದ್ರಿಂದ
ಏನ್ ಮಗ್ನೆ ಇಷ್ಟ್ ಧೈರ್ಯ, ಇಷ್ಟ್ ಧೈರ್ಯ ಬಂತ ಮಗ್ನೆ ನಿನ್ಗೆ?
ವಾ, ಎದ್ರಿಸ್ಬಿಟ್ಟಲ್ಲ ಮಗ್ನೆ ನೀನು ಅವನ್ನ ಸುಬ್ಬಿನ.
ಇವಾಗ ತೇಜು ತಂಗಿ ಫುಲ್ಲು ಕೃಷ್ಣಂದು ಹೆಜ್ಜೆ ಇಟ್ಕೊಂಡು ಬರ್ತಾಯಿದ್ಲು. ಇಲ್ಲಿಂದನೇ ಇಟ್ಕೊಂಡು ಬರ್ತಾಯಿದ್ದಾಳೆ. ಮನೆ ರಂಗೋಲಿ ಎಲ್ಲಿ ಬಿಟ್ಟಿರ್ತಾಳೆ ಅವಳು ಅಲ್ಲಿಂದನೇ ಇಟ್ಕೊಂಡ್ಬರ್ತಾಳೆ.
ಕೈ ಕೈ ಸೋರಾಯ್ತು ನೀನು.
ಪ್ರತಿ ವರ್ಷವೂ ಇವಳೇ ಮಾಡೋದು. ತೇಜು ಇದೇನು ಕೆಲಸ ಮಾಡಲ್ಲ ಅವಳು. ಒಳಗಡೆ ಕೆಲಸ ಮಾಡ್ತೀನಿ ಅಂತಾಳೆ, ಅದನ್ನು ಮಾಡಲ್ಲ ಪಾಪ, ಎಲ್ಲ ಇವಳೇ ಮಾಡ್ತಾಳೆ.
ಆ ಬಂದ್ನಲ್ಲ ಬರ್ತಾ ಬರ್ತಾ
ಸುಮ್ಮನೆ ಶೋ ಆಫ್ ತಗೋತಾಳೆ ಅವಳು, ಮಾಡಿದೆ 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 ಅಂತ. ಆ್ಯಂಡ್ ಅದನ್ನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಂಡ್ಬಿಟ್ಟಿದ್ಲು. ಸ್ವಲ್ಪ ಗಟ್ಟಿಯಾಗೇ ಇತ್ತು. ಲಾಸ್ಟಲ್ಲಿ ಅವಳೇ ಇದಾಗ್ಬಿಡುತ್ತೆ, ತೆಳ್ಳಗಾಗಿ
ಅಜ್ಜಿ ಅಜ್ಜಿ ಇಡ್ಸ್ಕೋಬಹುದಾ?
ಕಾಲಲ್ಲಿ ಅವನ್ ಕಾಲ್ ನೀಟಾಗಿ ಬರ್ತದಲ್ಲ
ಸಾಕಾಗಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಟ್ಲು. ಸೊ ಆವಾಗ ಹಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಡ್ರೈ ಆದಮೇಲೆ ಚೆನ್ನಾಗೇ ಕಾಣಿಸ್ತಿತ್ತು.
ಒಂಚೂರು ಗಟ್ಟಿಯಾಗುತ್ತೆ. ಹೋಗಮ್ಮ ಸೈಡ್ಗೆ.
ಮಗ್ನೆ.
ನಿನ್ ಮಗುನ 3:30ಯಿಂದ ನಾನು ಒಬ್ಳೆ ನೋಡ್ತಾ ಇರೋದು.
ಓ, ವ್ಲಾಗ್ಗೋಸ್ಕರ ಸುಳ್ಳು ಹೇಳ್ತಾವಳೆ.
ಎಂತಾದೂ ಇಲ್ಲ, 3:30ಯಿಂದ ನಾನೇ ಕಾಪಾಡ್ತಾ ಇರೋದು ನಿನ್ ಮಗುನ. ಬಿಟ್ಬಿಟ್ ಫ್ರೆಂಡ್ಸ್ ಬಿಟ್ಬಿಟ್ ಬಿಟ್ಬಿಟ್ಟು ಓಡಾಡ್ತಾವಳೆ.
ಇವಳೊಬ್ಳು ಎತ್ಕೋತೀನಿ ಎತ್ಕೋತೀನಿ ಕರ್ಕೊ ಬನ್ನಿ ಅಂತಾಳೆ. ಬಂದಾಗಿಂದ ನನ್ ಮಗನ್ ಎತ್ಕೊಳ್ಳಿಲ್ಲ ಇವಳು.
ಎತ್ಕೋತೀನಿ ಎತ್ಕೋತೀನಿ.
ಈಗ ಇಲ್ಲಿಂದ ಹೆಜ್ಜೆ ಹಾಕೊಂಡು ಕೃಷ್ಣ ಇಲ್ಲಿ ಬರುತ್ತೆ.
ಆಮೇಲೆ ನಾನು ಪಾಪು ಹತ್ರ ಹೆಜ್ಜೆ ಇಡ್ಸಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ಪಾಪು ಹತ್ರ ಹೆಜ್ಜೆ ಇಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಸ್ವಲ್ಪ ಕಷ್ಟ ಎತ್ಕೊಂಡು ಇಡ್ಸೋದು, ನಡೆಯೋಂಥ ಮಕ್ಕಳಾದರೆ ಒಂಥರ, ಬಟ್ ಈ ರೀತಿ ಎತ್ಕೊಂಡು ಇಡುವಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಅದು ತುಂಬ ಡ್ರೈ ಆದಮೇಲೆ ಚೆನ್ನಾಗಿ ಕಾಣೋದು, ಅದು ಒಣಗಿದ ಮೇಲೆ ಹೆಜ್ಜೆ ಇಟ್ಟು. ಅವನು ಕೂಡ ಏನು ಗಲಾಟೆ ಮಾಡಲಿಲ್ಲ, ಸುಮ್ಮನೆ ನಾನು ಏನು ಮಾಡ್ತಾಯಿದ್ರು ಮಾಡಿಸ್ಕೊತಾ ಇದ್ದ. ತುಂಬ ಚೆನ್ನಾಗೂ ಬಂತು ಹೆಜ್ಜೆ. ನಾನು ಮುಂದಿನ ವರ್ಷದಷ್ಟರಲ್ಲಿ ತೇಜುಗೂ ಬರಲಿ ಕೃಷ್ಣ ಅಂತ ಹೇಳಿಬಿಟ್ಟು ಅವನ ಕೈಲಿ ಹೆಜ್ಜೆ ಇಡಿಸ್ತಾ ಇದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ಅವನ ಹೆಜ್ಜೆ, ನೋಡೋದಕ್ಕೆ ಖುಷಿಯಾಗುತ್ತೆ ಎಲ್ಲ ಮಕ್ಕಳು ಕಾಲು ಪಾದನ. ನಮ್ಮದಷ್ಟು ನೀಟಾಗಿ ಪಾದ ಬರೋದೇ ಇಲ್ಲ, ಮಕ್ಳ ಕಾಲು ಮಕ್ಳ ಕಾಲೇನೆ ಅಂತ ಅದಕ್ಕೆ ಹೇಳೋದು. ಆ್ಯಂಡ್ ಅವನಿಗೆ ಫುಲ್ಲು ರೆಡಿ ಮಾಡ್ಕೊಂಬ ಕೃಷ್ಣನ ಥರ ಫೋಟೋಸ್ ತೆಗಿಯೋಣ ಅಂತ ಹೇಳಿದ್ಲು ತೇಜು. ಬಟ್ ನಾನು ಅವನಿಗೆ ಮುಂಚೆನೇ ಫೋಟೋಸು ತೆಗೆದ್ಬಿಟ್ಟಿದ್ದೆ, ಕೃಷ್ಣನ ಡ್ರೆಸ್ ಹಾಕಿಸಿ ನಾನು ಊರಲ್ಲಿ ಇಟ್ಬಿಟ್ಟಿದ್ದೆ ಎಲ್ಲ, ನಾನು ಇಲ್ಲೇನು ತೊಗೊಂಡು ಬಂದಿರಲಿಲ್ಲ. ಸೊ ಅವಳ ತಂಗಿ ರಾಧೆ ಥರ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ಕೃಷ್ಣನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾನು ಇಲ್ಲ, ಅವನಿಗೆ ಹಿಂಗೆ ಕುರ್ತಾ ಹಾಕೊಂಬರ್ತೀನಿ, ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವ್ನು ಜ್ಯುವೆಲ್ಸ್ ಏನೂ ಹಾಕ್ಸ್ಕೊತಿರ್ಲಿಲ್ಲ. ಅಲ್ಲೂ ಕೂಡ ತುಂಬ ಒಂದು 5-6 ಜನ ಅವ್ನ ಸುತ್ತ ನಿಂತ್ಕೊಂಡು ನಗಿಸಿ ಮಾಡಿ ಫೋಟೋಸ್ ತೆಗ್ಸಿರೋದು. ನಾನು ಬೇಕಾದರೆ ಇದಕ್ಕೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ನಾನು ಕೃಷ್ಣ ಜನ್ಮಾಷ್ಟಮಿಲಿ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ, ಅವನಿಗೆ ಕೃಷ್ಣನ್ ರೆಡಿ ಮಾಡುವಾಗ ಏನೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅವರಪ್ಪ ಕೂಡ ಹಣೆಗೇನು ಇಡೋಕ್ಕೆ ಒಪ್ಕೊಳ್ಳಿಲ್ಲ, ಎಲ್ಲ ಇನ್ಫೆಕ್ಷನ್ ಆಗಿಬಿಟ್ರೆ ಅಂತ ಹೇಳ್ಬಿಟ್ಟು ಕಾಲಿಗೆ ನಾನೇನಾದರೂ ಕುಂಕುಮ ಹಚ್ತೀನಿ ಎಲ್ಲ ಹಚ್ತೀನಿ ಅಂದ್ಕೊಂಡು, ಬಟ್ ಏನೂ ಬೇಡ ಅಂದ್ಕೊಂಡು ನಾನೇ ಹೆಂಗೂ ಸುಮ್ಮನೆ ಮಗು ಅಲ್ವಾ ಏನಕ್ಕೆ ಅಂತ ಹೇಳ್ಬಿಟ್ಟು ಆ ಥರ ರಿಸ್ಕ್ ಏನೂ ತೊಗೊಳ್ಳಿಲ್ಲ ನಾನು. ಸುಮ್ಮನೆ ಅವನಿಗೆ ಕೃಷ್ಣನ ಡ್ರೆಸ್ ಹಾಕಿ ಸಿಂಪಲ್ಲಾಗಿ ನಾನು ಮನೆಯಲ್ಲೇ ತೊಗೊಂಡೆ. ಅದಕ್ಕೋಸ್ಕರ ಅಂತಲೇ ನಾನು ಯಾವುದೂ ಕಾಸ್ಟ್ಯೂಮ್ ಕೂಡ ತೊಗೊಂಡಿಲ್ಲ. ಜಸ್ಟ್ ಮನೇಲಿದ್ದಿದ್ದೆ ಎಲ್ಲ ಐಟಮ್ಸ್ನು ಯೂಸ್ ಮಾಡಿಕೊಂಡು ಅವನಿಗೆ ಕೃಷ್ಣನ ಮಾಡಿದೆ. ನೋಡಿ ನನ್ನ ಮಗನ ಪುಟ್ಟ ಪುಟ್ಟ ಹೆಜ್ಜೆ ಹೇಗಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಪ್ರತಿ ವರ್ಷ ಬ್ಯಾಕ್ ಡ್ರಾಪ್ ಕೂಡ ಏನಾದರೂ ಮಾಡ್ತಿದ್ರು, ಈ ವರ್ಷ ಏನೂ ಮಾಡೋಕ್ಕಾಗಿಲ್ಲ ಅವರು. ಆ್ಯಂಡ್ ಫೈನಲಿ ಕಾವ್ಯ ಅವರು ಬಂದರು. ಇವಳು ಬರ್ತೀನಿ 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 ಅಂದ್ಕೊಂಡು 4 ಗಂಟೆ 3 ಗಂಟೆಯಿಂದ ಬರೀ ಸುಳ್ಳು ಹೇಳ್ಕೊಂಡು ಫೈನಲಿ 5:30ಗೇನೋ ಬಂದ್ಲು, 5:15 5:30ಗೆ. ನನ್ನ ಪಾಪು ಈ ಸಲ ಯಾರ ಹತ್ರನೂ ಹೋಗಲಿಲ್ಲ, ಎಲ್ಲರ ಹತ್ರನೂ ಮುನ್ಸ್ಕೊಂಬಿಟ್ಟಿದ್ದ. ಯೋಗಿನೇ ನೋಡ್ಕೊತಾ ಇದ್ಲು ಪಾಪ. ಆಮೇಲೆ ನನ್ನ ಫೋನಲ್ಲಿ ಒಬ್ಬಳು ವ್ಲಾಗ್ ಮಾಡ್ತಾಯಿದ್ಲು, ಇನ್ನೊಂದು ಫೋನಲ್ಲಿ ಒಬ್ಬಳು ವ್ಲಾಗ್ ಮಾಡ್ತಾಯಿದ್ಲು. ಅಲ್ಲಿ ಬೇರೆ ನನ್ನ ಪಾಪು ನಾನು ಬಿಟ್ಟೇ ಇರ್ತಾಯಿರಲಿಲ್ಲ, ಫುಲ್ಲು ನನ್ನನ್ನೇ ಹಚ್ಕೊಂಡು ಕೂತಿದ್ದ. ನಾನು ಅವರಪ್ಪ ಎಷ್ಟೊತ್ತಿಗೆ ಬರ್ತಾರಪ್ಪ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವನಿವಾಗ ತುಂಬ ಲಿಮಿಟೆಡ್ ಪೀಪಲ್ಸ್ ಥರ ಆಗ್ಬಿಟ್ಟಿದ್ದಾನೆ. ನಮ್ಮ ಮದ್ದೂರಲ್ಲೂ ಕೂಡ ಮುಂದೆಗಡೆ ಒಂದು ಸ್ವಲ್ಪ ಜನ ಇದ್ದಾರೆ, ಅವ್ರ ಹತ್ರ ಮಾತ್ರ ಹೋಗ್ತಾನೆ, ಬಿಟ್ಟರೆ ಇನ್ನು ಸಪ್ರೇಟ್ ಯಾರೇ ಕರೆದ್ರೂ ಹೋಗಲ್ಲ. ಆ್ಯಂಡ್ ಎಲ್ಲೂ ಅಷ್ಟೇ ನನ್ನ ಅರುಣನ್ ಬಿಟ್ಟರೆ ಇನ್ನು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಆ್ಯಂಡ್ ಈ ಸ್ಯಾರಿ ತೇಜುಗೆ ಅವರ ಅತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಡಿಸಿದ್ದಂತೆ, ದೇವ್ರಿಗೆ ಉಡ್ಸಿದ್ರಂತೆ. ಸೊ ಇವಾಗ ನೀನು ಉಟ್ಕೋ ಅಂತ ಕೊಟ್ರಂತೆ. ತುಂಬ ಚೆನ್ನಾಗಿತ್ತು. ನನಗೆ ಆ ಸ್ಯಾರಿ ಮೆಟೀರಿಯಲ್ಲೇ ಇಷ್ಟ ಆಗೋಯ್ತು. ಮುಟ್ಟಿದ ತಕ್ಷಣ ಹೇಳ್ಬಿಟ್ಟೆ ನಾನು, ಬನಾರಸ್ಸು, ಸಾಫ್ಟ್ ಬನಾರಸ್ಸು, ತುಂಬ ಚೆನ್ನಾಗಿತ್ತು ಸ್ಯಾರಿ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದಕ್ಕೆ ಅವಳನ್ನು ಬ್ಲೌಸೇನು ಸ್ಟಿಚ್ ಮಾಡಿಸಿಲ್ಲ, ಸುಮ್ಮನೆ ಇರೋ ಬ್ಲೌಸ್ಗೆ ಮ್ಯಾಚ್ ಮಾಡಿಕೊಂಡು ಹಾಕ್ಕೊತಾ ಇದ್ಲು. ಆ್ಯಂಡ್ ನನ್ನ ಮಗನ ಯೋಗಿನೇ ಇಟ್ಕೊಂಡಿದ್ಲು. ಕಾವ್ಯ ಸ್ವಲ್ಪ ಹೊತ್ತು ಹಿಡ್ಕೊತಿದ್ಲು, ಓಡ್ತಿದ್ಲು, ಹಿಡ್ಕೊತಿದ್ಲು, ಓಡ್ತಿದ್ಲು. ಆಮೇಲೆ ನಾನು ಹೇಳ್ತಾ ಇದ್ದೆ, ನೋಡು ನಾನು ಇಲ್ಲಿಗೆ ಬಂದು ಮೇಕಪ್ ಕೆಲಸ ಮಾಡ್ತಾಯಿದ್ದೀನಿ, ಮೇಕಪ್ ಆರ್ಟಿಸ್ಟ್ ಕೆಲಸ ಮಾಡ್ತಾಯಿದ್ದೀನಿ. ಕಾವ್ಯ ಕೂಡ ವೀಡಿಯೋ ಮಾಡ್ತಾಯಿದ್ಲು. ಆ್ಯಂಡ್ ಅವಳ ತಂಗಿಗೆ ಸ್ವಲ್ಪ ರಾಧೆ ಥರ ಏನಾದರೂ ಮಾಡೋಣ ಅಂತ ಅವಳು ಏನೇನೋ ಪ್ಲ್ಯಾನ್ಸ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಬಟ್ ದುಪ್ಪಟ್ಟ ಒಂದು ಅವಳಿಗೆ ಸ್ಯಾಟಿಸ್ಫೈ ಆಗಲಿಲ್ಲ. ದುಪ್ಪಟ್ಟ ಹೇಗೆ ಹಾಕೋಬೇಕು ಏನು ಅನ್ನೋದು ಅವಳಿಗೆ ಸ್ವಲ್ಪ ಸ್ಯಾಟಿಸ್ಫೈ ಆಗಿಲ್ಲ. ಫ್ರಂಟು ಸ್ವಲ್ಪ ಪ್ಲೀಟ್ಸ್ ಮಾಡಿ ಹಾಕ್ಕೋಬೇಕಿತ್ತು, ಬಟ್ ಅದು ದುಪ್ಪಟ್ಟ ಸ್ವಲ್ಪ ರಫ್ ಇದ್ದಿದ್ದರಿಂದ ಅವಳಿಗೆ ಅಲ್ಲಿ ಪ್ಲೀಟ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಆಕ್ವರ್ಡಾಗಿ ಕಾಣಿಸ್ತಿತ್ತು. ಸೊ that ಅವಳು ಅದನ್ನು ಸ್ಕಿಪ್ ಮಾಡಿ ಜಸ್ಟ್ ಒಂದು ಪಿನ್ ಹಾಕ್ಕೊಂಡು ಇದು ಮಾಡೋಣ ಅಂದ್ಬಿಟ್ಟು ಪಿನ್ ಹಾಕ್ಕೊಂಡ್ಲು. ಅವಳು ಪ್ರತಿ ವರ್ಷವೂ ಹಾಗೆ ರಾಧೆ ರುಕ್ಮಿಣಿ ಥರ ಎಲ್ಲ ರೆಡಿ ಆಗ್ತಾಳೆ. ನಮ್ಮ ತೇಜು ಏನಿಲ್ಲ, ಇಲ್ಲ ಡ್ರೆಸ್ ಹಾಕೊಂಡು ಪೂಜೆ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಳೆ, ಇಲ್ಲ ಸ್ಯಾರಿ ಹಾಕೊಂಡು ಪೂಜೆ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಳೆ. ಈ ಇಯರು ಕೂಡ ಅಂಬೆಕಲ್ ಕೃಷ್ಣಂಗೆ ಹೋಗ್ಬಿಟ್ಟು ಅವಳು ಬಂದಿದ್ಲು. ಇಲ್ಲಿ ಡೈರೆಕ್ಟು ಪೂಜೆ ಮಾಡ್ತಾ ಇದ್ದಿದ್ಲು ಅವಳು. ಸ್ಯಾರಿ ಡ್ರೆಸ್ ಹಾಕೊಂಡು ಹೋಗಿದ್ಲು ದೇವಸ್ಥಾನಕ್ಕೆ, ಇಲ್ಲಿ ಬಂದು ಸ್ಯಾರಿ ಹಾಕೊಂಡ್ಲು ಪೂಜೆಗೆ ಅಂತ ಹೇಳ್ಬಿಟ್ಟು ನನ್ನ ಮಗ ಎಲ್ಲರನ್ನೂ ನೋಡ್ತಾ ಇದ್ದ. ಆ್ಯಂಡ್ ಹಣೆಗೂ ಕೂಡ ಆ ಥರದ್ದೇ ಹಾಕ್ಕೊತಾ ಇದ್ಲು, ರಾಧೆ ಹಾಕೊಳ್ಳೋ ಥರನೇ ಹಾಕಿ ಅಂತ. ನನಗೂ ಆ ಥರ ಎಲ್ಲ ಹಾಕಿ ಅಭ್ಯಾಸ ಇಲ್ಲ. ನನಗೆ ಲಾಸ್ಟ್ ಟೈಮು ನನಗೆ ಕೃಷ್ಣನ ಡ್ರೆಸ್ದು ಕೂಡ ಮೇಕಪ್ದು ಕೇಳಿದರು, 2-3 ಸಲ ಕೇಳಿದರು. 5 ಇಯರ್ಸ್ ಮಕ್ಳಿಗೆ, 7 ಇಯರ್ಸ್ ಮಕ್ಳಿಗೆ ಕೃಷ್ಣ ರಾಧೆ ಮೇಕಪ್ ಬೇಕು, ಆಮೇಲೆ ಕಾಸ್ಟ್ಯೂಮ್ಸ್ ಬೇಕು, ನೀವೇ ಪ್ರೊವೈಡ್ ಮಾಡಿ, ಫುಲ್ಲು ಪ್ಯಾಕೇಜ್ ಮಾಡಿ ಅಂತ. ಬಟ್ ನಾನು ಆ ಥರ ಎಲ್ಲ ಇನ್ನೂ ತೊಗೊತಿಲ್ಲ, ಮಾಡ್ತಿಲ್ಲ. ನಾನು ಮೇಕಪ್ ಆರ್ಟಿಸ್ಟು, ಜಸ್ಟ್ ಬ್ರೈಡಲ್ಸ್ ಅಷ್ಟೇ ತೊಗೊತಾ ಇರೋದು. ತುಂಬ ಜನ ನನಗೆ ಕೇಳಿದ್ರು, ಅದು ಹೇಗೆ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡೋದು ನಂಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ಪ್ಲ್ಯಾನ್ ಮಾಡಿ ಮಾಡೋಣ, ಸುಮ್ಮನೆ ಎಲ್ಲನೂ ಇನ್ವೆಸ್ಟ್ ಮಾಡಿಬಿಟ್ಟು ಸುಮ್ಮನೆ ಒಂದ್ಸಲಿಗೆ ಡೆಡ್ ಇನ್ವೆಸ್ಟ್ ಆಗಿಬಿಡುತ್ತೆ ಅದು ಅಂತ ಹೇಳಿಬಿಟ್ಟು ನಾನು ಯಾವುದನ್ನು ಅಷ್ಟಾಗಿ ನಾನು ಇನ್ವೆಸ್ಟ್ ಮಾಡ್ತಾಯಿಲ್ಲ ಸದ್ಯಕ್ಕೆ. ನಂದು ಇನ್ನೊಂದು ಡ್ರೀಮ್ ಇದೆ, ಇನ್ನು ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡೋದಕ್ಕೆ, ಅದು ಸದ್ಯದಲ್ಲೇ ಮಾಡಬೇಕು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಸ್ವಲ್ಪ ಡೇಸ್ ಆಗಲಿ ಅಂತ. ಏನಕ್ಕೆ ಅಂದರೆ ನನ್ನ ಪಾಪು ಕೂಡ ಸ್ವಲ್ಪ ದೊಡ್ಡವನಾಗಬೇಕು, ನಾನು ಆಚೆ ಈಚೆ ಹೋಗಬೇಕು ಅಂದರೆ ಏನಕ್ಕೆ ಆಗಲಿ ನನಗೆ ಸ್ವಲ್ಪ ಟೈಮ್ ಬೇಕು. ಪಾಪುವಿಂದ ಆಚೆ ಇರಬೇಕು ಅಂತ ಹೇಳಿದ್ರೆ ಅವನಿಗೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇರೋದ್ರಿಂದ ಅವನ ಜೊತೆಲೇ ಇರಬೇಕು ಇವಾಗ. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಅಲ್ವಾ, ನೋಡೋಣ. ಒಂದು ಡ್ರೀಮ್ ಇದೆ, ತುಂಬ ದೊಡ್ಡ ಡ್ರೀಮ್ ಇದೆ, ಅದು ತುಂಬ ಬೇಗ ಆಗೋ ಚಾನ್ಸಸ್ಸು ಕೂಡ ಇದೆ. ಅದಕ್ಕೆ ಅಂತ ನಾನು ತುಂಬ ಸೇವಿಂಗ್ಸ್ ಕೂಡ ಮಾಡ್ತಾಯಿದ್ದೀನಿ. ಅದು ಡ್ರೀಮು ಫುಲ್ಫಿಲ್ ಮಾಡ್ಕೋಬೇಕು. ಆ್ಯಂಡ್ ನನಗೆ ಸಪೋರ್ಟಿವ್ ಆಗಿರೋದು ನನ್ನ ಗಂಡನೇ. ಯಾವುದೇ ವಿಷಯದಲ್ಲೇ ಆಗಲಿ ನಮ್ಮ ಅಪ್ಪ ಅಮ್ಮನೂ ಕೂಡ ನನಗೆ ಏನೂ ಮಾಡಬೇಡ ಅಂತ ಹೇಳಿಲ್ಲ. ನನ್ನ ಗಂಡನೂ ಕೂಡ ಅದೇ ರೀತಿ ಆರಾಮಾಗಿದ್ದಾರೆ. ಫೈನಲಿ ಇವಾಗ ಕೃಷ್ಣಂದು ಫುಲ್ಲು ಎಲ್ಲ ಅರೇಂಜ್ಮೆಂಟ್ಸ್ ಮುಗೀತು. ನಿಜ ಬ್ಯಾಕ್ ಡ್ರಾಪ್ ಆಗ್ತಿದ್ಲು, ನಾನು ಇಯರ್ ಮಾಡಿರ್ತಾಳೇನೋ ಡಿಫ್ರೆಂಟಾಗಿ ಅಂದ್ಕೊಂಡೆ, ಬಟ್ ಅವಳು ಏನೂ ಬ್ಯಾಕ್ ಡ್ರಾಪ್ ಮಾಡಿರಲಿಲ್ಲ. ಬಟ್ ಹೆಂಗೆ ಇದ್ದರು ಕೃಷ್ಣ ಸಖತ್ತಾಗೇ ಇರ್ತಾರಲ್ವ, ಕೃಷ್ಣ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಕಾವ್ಯ, ಯೋಗಿ ಆ್ಯಂಡ್ ಅರುಣ, ಅಭಿಯಣ್ಣ, ತೇಜು, ಚೇತಿ, ಸೌಮ್ಯಕ್ಕ ಎಲ್ಲರೂ ಇದ್ವಿ. ತುಂಬ ದಿನ ಆಗಿತ್ತು ಆಲ್ಮೋಸ್ಟ್. ನಾವು ನಮ್ಮ ಫ್ರೆಂಡದು ಆಕ್ಸಿಡೆಂಟ್ ಆಗಿದ್ದು ನೋಡೋಕೆ ಹೋಗಿದ್ವಲ್ಲ, ಅವತ್ತೇ ಲಾಸ್ಟ್ ನಾವು ಹೋಗಿ ಮೀಟ್ ಆಗಿದ್ದಿದ್ದು ಎಲ್ಲರನ್ನೂ. ಯಾರೂ ಕೂಡ ಸಿಕ್ಕಿರಲಿಲ್ಲ. ತೇಜು ಮದ್ದೂರಲ್ಲೇ ಇರ್ತಿದ್ಲು, ಒಂದು ಸ್ವಲ್ಪ ದಿನ ಅಲ್ಲಿ ಗಂಡನ ಮನೆಗೆ ಹೊರ್ಟೋಗ್ಬಿಡ್ತಿದ್ಲು, ಅವಳು ಕೂಡ ಇರ್ತಿರ್ಲಿಲ್ಲ. ಸೊ ಯಾರೂ ಒಬ್ರನ್ನೊಬ್ರು ಮೀಟ್ ಆಗೋಕ್ಕಾಗಿರಲಿಲ್ಲ. ಸೊ ಫೈನಲಿ ಮೀಟ್ ಆಗಿ ಎಲ್ಲ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡ್ವಿ. ಆಮೇಲೆ ಈವ್ನಿಂಗದನ್ನು ನಾನು ನಿಮಗೆ ಹೇಳಲೇಬೇಕು, ಅದು ಕ್ಲಿಪ್ಪಿಂಗ್ಸ್ ಕೂಡ ನಾನು ಓನ್ ವಾಯ್ಸಲ್ಲಿ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ನಾವು ಎಲ್ಲರೂ ಸೇರಿದಾಗ ನಕ್ಕಿ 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 ಸೀರಿಯಸ್ಲಿ ಸುಸ್ತಾಗ್ಬಿಡುತ್ತೆ, ಅಷ್ಟು ನಾವು ನಗ್ತೀವಿ.
ಸೊ that ನಾನು ಆ ವೀಡಿಯೋಸ್ನ ನಾನು ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ನೀವು ಬೇಕಾದರೆ, ನೀವು ಕೂಡ ನಗ್ತೀರಾ. ನಾವೆಲ್ಲೇ ಮೀಟಾದರೂ ಕಾವ್ಯನ್ನೇ ರೇಗಿಸೋದು. ಆ್ಯಂಡ್ ಇದರಲ್ಲೂ ಕೂಡ ನಾವು ಈ ವ್ಲಾಗಲ್ಲೂ ಕೂಡ ಕಾವ್ಯನ್ನೇ ರೇಗಿಸಿದ್ದೀವಿ. ರೀಲ್ಸ್ ಮಾಡೋದಕ್ಕೆ ಅಂತ ಹೋಗಿ ತುಂಬ ಅಂದರೆ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ಹೇಳೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಆಚೆ ಮೀಟ್ ಆಗಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ ಅಲ್ಲೇನಾಗುತ್ತೆ ಅಂತ. ನಾನು ಬೇರೆ ಅಲ್ಲಿ ಕೃಷ್ಣನಿಗೆ ರೆಡಿ ಮಾಡಿಬಿಟ್ಟು ಬಂದೆ. ಇಲ್ಲಿ ಗ್ರಾನೈಟ್ ನೋಡಲಿಲ್ಲ, ತಲೆ ಹೊಡೆದ್ಬಿಡ್ತು ಟೇಬಲು. ಅದನ್ನು ಬೇರೆ ಆಡ್ಕೊತಾ ಇದ್ಲು ಕಾವ್ಯ. ಅವಳು ನಾನು ಹೊಟ್ಟೆ ಉರ್ಸೋಕ್ಕೆ ಅಂತ ಇದ್ದಾಳೆ, ನಾನು ಅವಳಿಗೆ ಹೊಟ್ಟೆ ಉರ್ಸೋಕ್ಕೆ ಅಂತ ಇದ್ದೀನಿ. ಸೀರಿಯಸ್ಸಾಗಿ ಅದೊಂದು ವೀಡಿಯೋ ನೀವು ನೋಡಲೇಬೇಕು. ಫಸ್ಟು ಆಂಟಿ ಪೂಜೆ ಮಾಡಿಬಿಟ್ರು. ಆಂಟಿ ಪೂಜೆ ಮಾಡಿ ಎಲ್ಲ ಆದಮೇಲೆ ನಾವೆಲ್ಲ ಪೂಜೆ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಫುಲ್ಲು ರೈನ್ಬೋ ಬಂದಿತ್ತು ಮದ್ದೂರಲ್ಲೆಲ್ಲ ಎಲ್ಲ ಕಡೆ ಬಂದಿತ್ತು. ಆ್ಯಕ್ಚುಲಿ ಎಲ್ಲರೂ ಸ್ಟೇಟಸ್ ಹಾಕಿದ್ರು. ಸೊ ನಾನು ತುಂಬ ಜನ ಸ್ಟೇಟಸ್ ಹಾಕಿದ ಮೇಲೆ ಹೋಗಿ ನಾನು ನೋಡಿದೆ. ಆ್ಯಂಡ್ ಲಾಸ್ಟಲ್ಲಿ ಕೃಷ್ಣನಿಗೆ ಆರತಿ ಮಾಡಿ ನಾವು ಕೂಡ ಕೃಷ್ಣ ಜನ್ಮಾಷ್ಟಮಿನ ಮುಗಿಸಿದ್ವಿ. ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನಾವು ಹೇಗೆ ಕಾವ್ಯನ ಪ್ರ್ಯಾಂಕ್ ಮಾಡಿ ಒಂದು ವೀಡಿಯೋ ಮಾಡಿದ್ವಿ ಅಂತ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಈ ವಿಡಿಯೋ.
ಏಯ್, ಅಷ್ಟೇ ಇಲ್ಲಿ ಏನ್ ಮಾಡೋದು ಕಾಣು.
ಒಂದು ರೀಲ್ಸ್ ಮಾಡಿ ಅಂದ್ರೆ 350 ಟೇಕ್ ತಗತ್ತವ್ರ.
Give me some money. Give me some money. Give me some money. Give me some money.
ಅವ್ರಿಗೂ ಓದಿಯ, ಅವ್ರಿಗೂ ಓದಿಯ, ಓದೆ ಅವ್ರಿಗೂ ಡಿಚ್ಚಿ ಹೊಡೆ ಆಯ್ಕ ಓದೆ.
ಎಲ್ಲ ತರಲೆ ತಮಾಷೆನ ಮುಗಿಸೋಷ್ಟ್ರಲ್ಲಿ 9 ಗಂಟೆ ಆಗ್ಬಿಡ್ತು. ಎಲ್ಲ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟು. ಪಾಪು ಕೂಡ ಒಂದು ರೌಂಡ್ ಮಲಗಿದ್ದು ಎದ್ದಿದ್ದ. ಆಮೇಲೆ ಎಲ್ಲರೂ ಹೊರಟ್ವಿ. ನೆಕ್ಸ್ಟ್ ನಾವು ಮೀಟ್ ಆದಾಗ ಇನ್ನೂ ಫನ್ ಇರುತ್ತೆ, ಆ ವೀಡಿಯೋಸು ಕೂಡ ಹಾಕ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಪಾಪು ಕೃಷ್ಣನ್ ಡ್ರೆಸ್ ವೀಡಿಯೋಸ್ ತೋರಿಸ್ತೀನಿ. ನಾನು ಪಾಪುಗೆ ಕೃಷ್ಣಂದು ವೀಡಿಯೋಸು ಅಥವಾ ಫೋಟೋಸು ಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವುದೋ ಒಂದು ರೀಸನ್ನು ಪರ್ಪಸ್ಗೋಸ್ಕರ ನಾನು ಅದನ್ನು ಮಾಡಿಸಿಲ್ಲ. ಜಸ್ಟ್ ನಾನೇ ಫೋನಲ್ಲಿ ಶೂಟ್ ಮಾಡಿದೆ. ಮುಂದೆ ಏನೋ ಇನ್ನೊಂದು ಸರ್ಪ್ರೈಸಿಂಗ್ ಇದೆ, ಸೊ that ಎಲ್ಲರೂ ವೆಯ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಮಗ ಹೇಗೆ ಕಾಣಿಸ್ತಿದ್ದಾನೆ ನಮ್ಮನೆ ಮುದ್ದು ಕೃಷ್ಣ ಅಂತ ಹೇಳಿ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.